ಮಹಾಭಾರತದಲ್ಲಿ ಕೊನೆಯಲ್ಲಿ ವ್ಯಾಸರದೊಂದು ಮಾತಿದೆ ಧರ್ಮದ ಅರ್ಥಶ್ಚ ಕಾಮಶ್ಚ ಸಖಿಮರ್ಥವನ್ನು ಸೇಬೇಕು ನಚ ಕಶ್ಚತ್ ಶೃಣೋತಿ ಮಾ ಒಬ್ಬನೇ ಒಬ್ಬ ಮನುಷ್ಯ ನನ್ನ ಮಾತನ್ನು ಕೇಳುವವನಿಲ್ಲ ಈ ಮಹಾಭಾರತದಲ್ಲಿ ಹಾಗಾದರೆ ಮೌನದ ಮಹತ್ವ ಹೆಚ್ಚು ಮಾತಿನ ಮಹತ್ವ ಹೆಚ್ಚು ವ್ಯಾಸರು ಧರ್ಮನೊಟ್ಟಿಗೆ ಒಂದು ಮಾತು ಹೇಳ್ತಾರೆ ನಿನ್ನನ್ನು ಕಾರಣವಾಗಿಟ್ಟುಕೊಂಡು ಇಡೀ ವಂಶನಾಶ ಸಂಭವಿಸ್ತದೆ ತ್ವಾಮೇಕಂ ಕಾರಣಂ ಕೃತ್ವ ಭವಿಷ್ಯತಿ ಕುಲಕ್ಷಯ ಎನ್ನುವ ಮಾತು ಆ ಕ್ಷಣದಿಂದ ದುಃಖಿತನಾದ ಮಾತ್ರ ಅಲ್ಲ ಓವರ್ ಶೇರ್ಸ್ ನನ್ನಿಂದ ಏನೂ ಆಗಬಾರ್ದು ನಾನು ಯಾವ ತಪ್ಪನ್ನು ಮಾಡಲಿಕ್ಕೆ ಆದರೆ ಆಶ್ಚರ್ಯ ಅಂತ ಹೇಳಿದರೆ ಅವನು ಹಾಗೆ ಮಾಡಿದ್ದರಿಂದಲೇ ತನಗೆ ತಾನೇ ಅಸಹಜವಾಗಿ ಬಾಳಿದ್ದರಿಂದಲೇ ತಪ್ಪುಗಳಾಗ್ತವೆ ಏನು ಹೇಳ್ತೀರಿದರೆ ಕರ್ಣನನ್ನು ಹೆತ್ತು ಕುಂತಿ ನೀರಿಗೆ ಬೆಟ್ಟಳು ಬಿಟ್ಟದ್ಯಂತೆ ಕರ್ಣನನ್ನು ಬಿಟ್ಟದ್ಯಂತೆ ಸೂತ ಸ್ತ್ರೀಯಾದ ರಾಧೆಗೆ ಕರ್ಣ ಮಗುವಾಗಿ ಸಿಕ್ಕಿ ಒಂದು ಮಗು ನನಗೆ ಸಿಕ್ಕಿತು ಅಂತ ಅವಳು ಹೇಳಿ ಕರ್ಣನನ್ನು ಬೆಳೆಸಬಹುದಾಗಿದ್ದರೆ ಹಾಗೆಯೇ ಕುಂತಿಯೂ ಕೂಡ ಕರ್ಣನನ್ನು ಈಗೊಂದು ಮ ಮಗು ನನಗೆ ಸಿಕ್ಕಿತು ಅಂತ ಹೇಳಿ ಬೆಳೆಸಬಹುದಾಗಿತ್ತಲ್ಲ ಮಹಾಭಾರತ ಒಂದು ಮಹಾನ್ ಸಾಹಸದ ಕಥೆ ಮತ್ತು ಬಹಳ ದೊಡ್ಡ ಹತಾಶೆ ಮಹಾಭಾರತವನ್ನು ಓದಿದ ಮೇಲೆ ಬಹಳ ಗಂಭೀರವಾಗಿ ಓದಿದ ಮೇಲೆ ಮಾತಾಡಬೇಕು ಅನಿಸೋದಿಲ್ಲ ಅದು ಮಹಾಭಾರತದಲ್ಲಿ ಇದೆ ಮೌನ ಮೌನವನ್ನೇ ಅವರು ಮಥಿಸಿ ವ್ಯಾಸರು ವ್ಯಾಸರಷ್ಟು ಮಾತಾಡಿದವರು ಕೂಡ ಬೇರೆ ಯಾರೂ ಇಲ್ಲ ವೇದಗಳನ್ನು ವಿನ್ಯಾಸ ಮಾಡಿ ವ್ಯವಸ್ಥೆ ಮಾಡಿ ಬರಹ ಸೂತ್ರಗಳನ್ನು ರಚನೆ ಮಾಡಿ ಅಷ್ಟಾದಶ ಪುರಾಣಗಳನ್ನು ಎಲ್ಲರೂ ಅವರ ಹೆಸರು ವ್ಯಾಸ ಅಂತಲೇ ಬರೆದವರು ಯಾರಾದರೂ ಬೇರೆ ಬೇರೆ ಯಾರು ಇದಕ್ಕೆ ಸಾಕು ಆದರೆ ಒಟ್ಟು ಒಂದು ಸಂಪ್ರದಾಯ ಹೇಗೆ ಬಂದಿದೆ ಅಂತ ಹೇಳಿದರೆ ಈ ವಾಂಗಮಯದ ಕೆಲಸ ಮಾಡಿದವರು ಅವರು ವೇದವ್ಯಾಸರು ಅಂತ ಆದ್ದರಿಂದ ಅವರಿಗೆ ವೇದವ್ಯಾಸ ಅಂತ ಹೆಸರು ಅಂಥವರು ಮಹಾಭಾರತವನ್ನು ಬರೆದು ಭಾಳ ವಿಶೇಷವಾದ ಪರಿಣಾಮಕ್ಕೆ ಬರದ ಮಹಾಭಾರತದ ಕರ್ತೃಗಳಾದ ವ್ಯಾ ವೇದವ್ಯಾಸರೇ ಒಳಗಾದರು ಅಂತ ಭಾಗವತದಲ್ಲಿದೆ ಮಹಾಭಾರತದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಸೂಚನೆ ಇದೆ ಅದು ತೀರಾ ಚೆನ್ನಾಗಿ ವಿಸ್ತಾರವಾಗಿ ಮಹಾಭಾರತ ಭಾಗವತದಲ್ಲಿದೆ ಭಾಗವತದಲ್ಲಿ ಹೇಗಿದೆ ಅಂದರೆ ಮಹಾಭಾರತವನ್ನು ಬರದ ಮೇಲೆ ವೇದವ್ಯಾಸರಿಗೆ ರಚಿತರಾದ ವೇದವ್ಯಾಸರಿಗೆ ಖಿನ್ನತೆ ಕಾಡಿತು ತಾವು ದಯಮಾಡಿ ಯೋಚನೆ ಮಾಡಿ ಯಾವುದಾದ್ರೂ ಒಂದು ಕೃತಿಯನ್ನು ಬರೆದ ಮೇಲೆ ಅದು ಒಳ್ಳೆಯದು ಕೆಟ್ಟದ್ದು ಅದು ಅದರಲ್ಲಿ ಬೇರೆ ಬೇರೆ ವಾದಗಳಿರ್ಬೋದು ಅದೆಲ್ಲ ಇರಲಿಕ್ಕೆ ಸಾಕು ಅದೆಲ್ಲ ಅದೇ ಅದು ಎಲ್ಲದರಿಂದಲೂ ಮುಕ್ತವಾದ ಒಂದು ಕೃತಿ ಇದ್ದಲೇ ಇಲ್ಲ ಕೃತಿ ಅಂದರೆ ಅದು ಅದರಲ್ಲಿ ಇದೆಲ್ಲ ಇದೆ ಈ ವಾದಾಂಶಗಳು ಅವುಗಳೆಲ್ಲ ಇವೆ ಆದರೆ ಒಂದು ಕೃತಿ ಬರೆದ ಮೇಲೆ ಬರದಾದ ಮೇಲೆ ಯಾರಿಗೆ ಆಗಿದ್ದರೂ ಕೂಡ ಒಂದು ರೀತಿಯ ತೃಪ್ತಿ ನೆಮ್ಮದಿ ಬರದಾಯ್ತಲ್ಲ ಅಂತ ಹೇಗೆ ಗೊತ್ತಿಲ್ಲ ಅದರ ಒಂದು ಬರದಾಯ್ತಲ್ಲ ಅಥವಾ ಒಂದು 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 ನಿರಾಳತೆ ಉಂಟಾಗ್ತದೆ ಸಾಮಾನ್ಯವಾಗಿ ಅದರ ಬದಲಿಗೆ ವೇದವ್ಯಾಸರಿಗೆ ಇಷ್ಟು ದೊಡ್ಡ ಕೃತಿಯನ್ನು ಅಷ್ಟು ದೊಡ್ಡ ಕೃತಿ ಜಗತ್ತಿನಲ್ಲಿಯೇ ಇಲ್ಲ ಮಹಾಭಾರತದಂಥದ್ದು ಬರೆದ ಮೇಲೆ ಖಿನ್ನತೆ ಕಾಡಿತು ಅಂತ ನನಗೆ ಭಾಳ ಆಶ್ಚರ್ಯ ಆದದ್ದು ರಚ ಈಗ ನನಗೆ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯಲ್ಲಿ ಸಿಕ್ಕಿದ ಪದ ಅದು ಯಾವುದು ಅಂದರೆ ಎಪಿಕ್ ಮೇಲಕ್ ಖಲೀನ್ ಆ ಪದ ಸಿಕ್ಕಿದಾಗ ನನಗೆಷ್ಟು ಇ ಇಷ್ಟ ಆಯಿತು ಅಂದರೆ ಮೆಲಂಕಲಿಯನ್ನು ಕುರಿತೇ ಇರುವ ಪದ ಪದವಾಗಿದ್ದರೂ ಕೂಡ ಅದು ಆ ಪದ ಸಿಕ್ಕಿದ ಕೂಡಲೇ ಇದು ನಿಜವಾಗಿ ವ್ಯಾಸರಿಗೆ ಮಹಾಭಾರತವನ್ನು ಬರೆದು ಆದದ್ದು ಏನು ಅಂತ ಕೇಳಿದರೆ ಅದು ಎಪಿಕ್ ಮೆಲಂಕಲಿ ಎಪಿಕ್ ಮೆಲಂಕಲಿ ಅಂದರೆ ಮಹಾಕಾವ್ಯವನ್ನು ಮಹಾಕಾವ್ಯದ ಒಳ ನೋಟದಿಂದ ಮನಸ್ಸಿಗೆ ಉಂಟಾಗತಕ್ಕ ಒಂದು ಖಿನ್ನತೆ ವಿಷಾದ ಇದು ವ್ಯಾಸರಿಗೆ ಉಂಟಾಯಿತು ಇಡೀ ನಮ್ಮ ಸೃಷ್ಟಿಶೀಲತೆಯ ಒಂದು ಚರಿತ್ರೆಯನ್ನು ಇದು ಹೇಳ್ತದೆ ದೊಡ್ಡ ಗ್ರಂಥವನ್ನು ಬರೆದ ಮೇಲೆ ಪ್ರಶಸ್ತಿಯ ಸಂಗತಿ ಬಿಡಿ ಅದು ಏನೂ ಅಲ್ಲ ಒಂದು ಗ್ರಂಥವನ್ನು ಬರೆದ ಮೇಲೆ ಹೇಳಬೇಕಾದ್ದನ್ನು ಹೇಳಿದ ಮೇಲೆ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಸಮಗ್ರವಾಗಿ ಒಂದು ಜೀವನದ ದರ್ಶನವನ್ನು ಮುಂದೆ ಇಟ್ಟ ಮೇಲೆ ಉಂಟಾಗತಕ್ಕ ವಿಷಾದ ಇದಕ್ಕೆ ಏನು ಹೇಳ್ತೀರಿ ನೀವು ಅಂಥ ಗ್ರಂಥ ಇರೋದು ಮಹಾಭಾರತ ಮುಂದೆ ಇದು ನನ್ನನ್ನು ಹಿಡಿಯಿತು ಈ ಮಹಾಭಾರತ ನನ್ನನ್ನು ಹಿಡಿಯುವುದಕ್ಕೆ ಕಾರಣವಾದದ್ದು ಇದು ಒಂದು ವಿಶೇಷ ಸಂಗತಿ ಅಂತ ಬರೆದು ಹೇಳಿದ ಮೇಲೆ ಉಂಟಾಗುವ ವಿಷಾದ ಇದು ಕಲೆಯ ಸ್ತರವನ್ನು ಮೀರಿ ಆಧ್ಯಾತ್ಮಿಕವಾಗಿ ನಮ್ಮನ್ನು ಮುಟ್ತದೆ ಕಲೆಯಲ್ಲಿ ಏನಾಗ್ತದೆ ಅಂದರೆ ತಾನು ಅದನ್ನು ಪ್ರದರ್ಶನ ಮಾಡಿದ ಮೇಲೆ ಹೇಳಿದ ಮೇಲೆ ಪ್ರಕಟಿಸಿದ ಮೇಲೆ ಭಾವಾಭಿವ್ಯಕ್ತಿ ಆದ ಮೇಲೆ ಒಂದು ಅದು ಒಂದು ಒಂದು ಸಮಾಧಾನವನ್ನು ಉಂಟು ಮಾಡಬೇಕು ಅದು ಭಾ ಆಗುವುದಕ್ಕೋಸ್ಕರ ತುಡಿತಾ ಇದ್ದ ದಯಮಾಡಿ ಆಲೋಚನೆ ಮಾಡಿ ಅಭಿವ್ಯಕ್ತಿಯಾಗುವುದಕ್ಕೋಸ್ಕರ ತುಡಿತಾ ಇದ್ದ ಭಾವನೆಗಳೆಲ್ಲ ವಿಚಾರಗಳೆಲ್ಲ ಅಭಿವ್ಯಕ್ತಿಯಾದ ಮೇಲೆ ಕಮ್ಮಿ ಆಗಬೇಕು ಅವತ್ತಡಗಳೆಲ್ಲ ಸ್ವಾಭಾವಿಕವಾಗಿ ಕಡಿಮೆ ಆಗ್ತದೆ ಅದಕ್ಕೋಸ್ಕರವೇ ಕಳೆ ಇಟ್ಟುವಂಥದ್ದು ಆದರೆ ಬಹಳ ದೊಡ್ಡ ಕಲೆಗಾರರಾದ ವ್ಯಾಸರಿಗೆ ಕಲಾವಿದರಾದ ವ್ಯಾಸರಿಗೆ ಹೇಳಿದ ಮೇಲೆ ಹೇಳುವ ಮುಂಚೆ ಇದ್ದ ವಿಷಾದಕ್ಕಿಂತ ಅದಕ್ಕಿಂತ ದಟ್ಟವಾದ ವಿಷಾದ ಗಾಢವಾದ ವಿಷಾದ ಕಾಡಿತು ಅಂತ ಮಹಾಭಾರತದಲ್ಲಿ ಕೊನೆಯಲ್ಲಿ ವ್ಯಾಸರದೊಂದು ಮಾತಿದೆ ಏನು ಅಂದರೆ ನಚ ಕಶ್ಚತ್ ಶೃಣೋದ್ಯಮ ನನ್ನ ಮಾತನ್ನು ಯಾರು ಕೇಳ್ತಾ ಇಲ್ಲ ಇಷ್ಟೆಲ್ಲ ಹೇಳಿದ ಮೇಲೆ ಅವರಷ್ಟು ಮಾತಾಡಿದವರು ಯಾರೂ ಇಲ್ಲ ಅವರಷ್ಟು ಅಷ್ಟು ಮಾತಾಡಿದ ಮೇಲೆ ಕೊನೆಯ ಮಾತಾಗಿ ಅವರು ಹೇಳ್ತಾ ಇರೋದು ಧರ್ಮದ ಅರ್ಥಶ್ಚ ಕಾಮಶ್ಚ ಸಖಿಮರ್ಥವನ್ನು ಸೇವಕ್ಕೆ ನಚ ಕಶ್ಚತ್ ಶೃಣೋತ್ಯಮ ಒಬ್ಬನೇ ಒಬ್ಬ ಮನುಷ್ಯ ನನ್ನ ಮಾತನ್ನು ಕೇಳುವವನಿಲ್ಲ ಕೇಳುವ ಹಾಗೆ ಕೇಳುವವನಿಲ್ಲ ಅಂತ ಓದುವ ಹಾಗೆ ಓದಿದವನಿಲ್ಲ ಅಂತ ಕಾಲಕ್ಷೇಪಕ್ಕೆ ಹುಡುಕಿದ್ದಾರೆ ಹರಿಕತೆ ಮಾಡುವುದಕ್ಕೆ ಓದಿದ್ದಾರೆ ಇನ್ನು ಅನೇಕ ಕಾರಣಗಳಿಗೋಸ್ಕರ ಓದಿದ್ದಾರೆ ಅದರಿಂದ ಆಗಬಹುದಾದ ಪ್ರಯೋಜನಗಳು ಆಗಿರಲಿಕ್ಕೂ ಸಾಕು ಆಗದೇ ಇರಲಿಕ್ಕೂ ಸಾಕು ಓದಬೇಕಾದ ಹಾಗೆ ಓದಿಲ್ಲ ಈ ಮಹಾಭಾರತದಲ್ಲಿ ಹಾಗಾದರೆ ಮೌನದ ಮಹತ್ವ ಹೆಚ್ಚು ಮಾತಿನ ಮಹತ್ವ ಹೆಚ್ಚು ವ್ಯಾಸರಿಗೆ ಇದ್ದ ಉದ್ದೇಶ ಏನು ಅಂದರೆ ಸಮಗ್ರವಾಗಿ ಬದುಕನ್ನು ಹಿಡಿಬೇಕು ಅಂತ ಹೇಳಬೇಕು ಸಮಗ್ರವಾಗಿ ಇನ್ ಟೋಟೋ ಸಮಗ್ರವಾಗಿ ಇಡಬೇಕು ಎಪಿಕ್ ಅದು ನಮ್ಮಲ್ಲಿ ಏನಾಗ್ತದೆ ಅಂದರೆ ಸಮಗ್ರವಾಗಿ ಬದುಕನ್ನು ನೋಡಿದವನು ನೋಡಬೇಕು ಅಂತ ಯಾರಿಗಿದ್ದರೂ ಕೂಡ ನಮ್ಮ ಪರಂಪರೆಯಲ್ಲಿ ಹೇಗಿದೆ ಅಂದರೆ ಸಮಗ್ರವಾಗಿ ನೋಡಿದವನು ದೇವರು ಅಂತ ಸಾವಿರ ಕಣ್ಣುಗಳಿಂದ ಲೋಕವನ್ನು ನೋಡಿದಾನೆ ಈ ಜಿ ಜೀವ ಜಾಲವನ್ನು ಜೀವನ ಪ್ರವಾಹವನ್ನು ಸಾವಿರ ಕಣ್ಣುಗಳಿಂದ ನೋಡಿದವನು ದೇವರು ಅದರಿಂದ ಸಮಗ್ರ ಎನ್ನುವ ಮಾತು ಬಂದ ಕೂಡಲೇ ಅದು ದೇವರಿಗೆ ಸಂಬಂಧಪಟ್ಟ ಸಂಗತಿ ಪೂರ್ಣ ಪರಿಪೂರ್ಣ ಎನ್ನುವ ಸಂಗತಿ ಬಂದ ಕೂಡಲೇ ಅದು ದೇವರಿಗೆ ಸಂಬಂಧಪಟ್ಟದ್ದಾಗಿ ಒಂದು ಮಹಾಕಾವ್ಯ ಲೌಕಿಕಾನುಭವಗಳ ಮೇಲೆಯೇ ಅವಲಂಬಿತವಾಗಿ ಅದನ್ನೇ ವರ್ಣನೆ ಮಾಡತಕ್ಕಂಥ ಮಹಾಕಾವ್ಯವಾಗಿದ್ದರೂ ಕೂಡ ಸಮಗ್ರ ದೃಷ್ಟಿ ಅದಕ್ಕೆ ಬಂತು ಅಂತಾದ ಕೂಡಲೇ ಅದು ಇದ್ದಕ್ಕಿದ್ದ ಹಾಗೆ ಆಧ್ಯಾತ್ಮಿಕವಾಗಿ ಅಟ್ ಒನ್ಸ್ ಇಟ್ ಬಿಕಮ್ಸ್ ಫಿಲೋಸಾಫಿಕಲ್ ಟ್ರೀಟೈಸ್ ಮಂಡೇನ್ ಎಕ್ಸ್ಪೀರಿಯನ್ಸಿನ ಮೇಲೆ ನಮ್ಮ ಸಾಂಸಾರಿಕವಾದ ಅನುಭವಗಳ ಮೇಲೆ ಲೌಕಿಕವಾದ ಅನುಭವಗಳ ಮೇಲೆ ನಿಂತಿರತಕ್ಕ ಒಂದು ಗ್ರಂಥ ತನ್ನ ಸಮಗ್ರ ದೃಷ್ಟಿಯ ಒಂದು ಪಾಕವನ್ನು ಅದು ಹೇಳುವುದಕ್ಕೆ ಹೊರಟಿದೆ ಅಂತ ಗೊತ್ತಾದ ಕೂಡಲೇ ಅದೇ ಏನಾಗ್ತದೆ ಅಂದರೆ ಅದು ಸಮಗ್ರ ದೃಷ್ಟಿ ಎನ್ನುವುದು ಭಗವಂತನಿಗೆ ಸಂಬಂಧಪಟ್ಟದ್ದಾದದ್ರಿಂದ ಅದು ಆ ಕೂಡಲೇ ಏನೂ ಭಂಗ ಇಲ್ಲದೆ ಲೌಕಿಕತೆಗೆ ಯಾವ ಊನವೂ ಇಲ್ಲದೆ ಅದು ತನ್ನಿಂದ ತಾನೇ ಅಟ್ ಒನ್ಸ್ ಇಟ್ ಬಿಕಮ್ಸ್ ಫಿಲಸಾಫಿಕಲ್ ಸ್ಪಿರಿಚುವಲ್ ಆಧ್ಯಾತ್ಮಿಕ ಆಗ್ತದೆ ಮಹಾಭಾರತಕ್ಕೆ ಲೌಕಿಕವಾದದ್ದು ಅಂತ ಎಷ್ಟು ಅದಕ್ಕೆ ಕೀರ್ತಿ ಇದ್ದರೂ ಕೂಡ ಅದು ಅದೇ ಕಾಲಕ್ಕೆ ಲೌಕಿಕವಾದದ್ದರಿಂದಲೇ ಅದು ಆಧ್ಯಾತ್ಮಿಕವೂ ಆಗಿದೆ ಜೈನ ಧರ್ಮೀಯನಾದದರಿಂದ ಪಂಪ ಮಹಾಭಾರತವನ್ನು ಲೌಕಿಕ ಮಮ್ಮ ಅಂತ ಹೇಳಿದ ಅದರ ನಿಜವಾದ ಅರ್ಥ ಏನು ಅಂದರೆ ಇದಕ್ಕೆ ಆಧ್ಯಾತ್ಮಿಕವಾದ ಅರ್ಥವೂ ಇದೆ ಅದನ್ನು ಸ್ವಲ್ಪ ಓಸರಿಸಿ ನಾನು ಲೌಕಿಕ ಪ್ರಾಧಾನ್ಯವನ್ನು ಕೊಟ್ಟು ಮಾತಾಡ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ ಕಾವ್ಯವನ್ನು ಮಾಡ್ತಾ ಇದ್ದೇನೆ ಅಂತ ಬೆಳಗುವೆನಿಲ್ಲಿ ಲೌಕಿಕ ಅಂದರೆ ಲೌಕಿಕವನ್ನು ಮಾತ್ರ ಅಂತಲ್ಲ ನಾನು ಮಾಡ್ತಾ ಇರುವುದು ಆಧ್ಯಾತ್ಮಿಕವಾಗಿಯೂ ಆಧ್ಯಾತ್ಮಿಕ ಅರ್ಥಗಳಿಂದ ತುಂಬಿದೆ ಅಂತ ಇರತಕ್ಕ ಮಹಾಭಾರತವನ್ನು ಹಾಗೂ ನೋಡುವುದಕ್ಕೆ ಸಾಧ್ಯ ನಾನು ಇದನ್ನು ಲೌಕಿಕವಾಗಿ ನೋಡ್ತೇನೆ ಅಂತ ಸಮಗ್ರ ಅಂತ ಬಂದ ಕೂಡಲೇ ಇದು ಇಡೀ ಬಂದ ಹಾಗೊಂದು ಭಾವನೆ ಬಂದ ಕೂಡಲೇ ಏನಾಗ್ತದೆ ಅಂದರೆ ಅದು ಕಾಲಪ್ರವಾಹವನ್ನು ನೋಡಿದ್ದು ಅಂತ ಯಾವುದೋ ಒಂದು ಕಾಲದ ಕಾಲಘಟ್ಟದ ಒಂದು ಸಂಗತಿಯನ್ನು ಒಂದು ಪಾತ್ರದ ಮನಸ್ಸಿಗೆ ಮಾತ್ರ ನಿಲುಪತಕ್ಕ ಸಂಗತಿಯನ್ನು ಅದು ಹೇಳ್ತಾ ಇಲ್ಲ ಮತ್ತೇನು ಅಂದರೆ ಅದು ಒಂದು ಕಾಲಪ್ರವಾಹವನ್ನು ಅದು ನಮ್ಮ ಮುಂದೆ ಮಂಡಿಸ್ತದೆ ಪ್ರವಾಹದ ರಭಸವನ್ನು ಮಂಡಿಸ್ತದೆ ಪ್ರವಾಹದ ನಿರ್ದಾಕ್ಷಿಣ್ಯವನ್ನು ಮಂಡಿಸ್ತದೆ ಪ್ರವಾಹದ ಕಠೋರತೆಯನ್ನು ಮಂಡಿಸ್ತದೆ ಪ್ರವಾ ಪ್ರವಾಹದ ನಿರ್ವೈಯಕ್ತಿಕತೆಯನ್ನು ಅದು ಮಂಡಿಸ್ತದೆ ಇದೆಲ್ಲವೂ ಗಾಬರಿಗೊಳಿಸತಕ್ಕ ಸಂಗತಿಗಳು ಪ್ರವಾಹದ ದರ್ಶನ ಪ್ರವಾಹವನ್ನು ಸೂಕ್ಷ್ಮವಾಗಿ ನೋಡಿದರೆ ಸೂಕ್ಷ್ಮವಾಗಿ ಗಮನಿಸಿದರೆ ಪ್ರವಾಹವನ್ನು ಗಮನಿಸಿದರೆ ಮತ್ತೆ ಮತ್ತೆ ಪುನರಾವರ್ತಿಗೊಳ್ಳತಕ್ಕ ಒಂದು ಸಂಗತಿ ಪ್ರವಾಹದಲ್ಲಿ ಗೊತ್ತಾಗ್ತದೆ ನಾನು ಹೇಳ್ತಾ ಇರೋದು ನಿಮಗೆಷ್ಟು ಅವಗತ ಆಗ್ತದೋ ಇಲ್ಲವೋ ನನಗೆ ನಾನು ಹೇಳಲಾರೆ ಆದರೆ ಮಹಾಭಾರತವನ್ನು ನೋಡಿದರೆ ಹಾಗೆ ಅನ್ನಿಸ್ತದೆ ಇದು ಏನಂದರೆ ಕಾಲ ಪ್ರವಾಹವನ್ನು ಹೇಳತಕ್ಕ ನಮ್ಮ ಮುಂದೆ ತೋರಿಸತಕ್ಕ ಒಂದು ದಾರ್ಶನಿಕವಾದ ಒಂದು ಮಹಾಕಾವ್ಯ ಆದರೆ ಅಲ್ಲಿ ನೀವು ನಮ್ಮದನ್ನು ಗಮನಿಸ್ತಾ ಇದ್ದರೆ ಆ ಪ್ರವಾಹವನ್ನು ಗಮನಿಸ್ತಾ ಇದ್ದರೆ ಮತ್ತೆ ಮತ್ತೆ ಮರುಕಳಿಕೆ ಉಂಟಾಗ್ತದೆ ಪ್ರವಾಹ ಅಂದರೆ ಒಂದು ಅಲೆಯಿಂದ ಮತ್ತೊಂದು ಅಲೆ ಬರ್ತಾ ಇದೆ ಹೋಗ್ತಾ ಇದೆ ನಿರಂತರವಾಗಿ ಅದು ಸಾಗುತ್ತಾ ಇದೆ ಆದರೆ ಈ ನಿರಂತರತೆಯಲ್ಲಿ ಒಂದು ಮರುಕಳಿಕೆ ಇದೆ ಒಂದು ಪುನರಾವೃತ್ತಿ ಇದೆ ಪುನರ್ಜನ್ಮ ಇದೆ ಹಿಂದೆ ಇದ್ದದ್ದೇ ಇನ್ನೊಂದು ರೀತಿಯಲ್ಲಿ ಪ್ರಕಟವಾಗುತ್ತಾ ಇದೆ ಹಿಂದೆ ಇದ್ದದ್ದೇ ಹಿಂದೆ ಯಾವುದೋ ಒಂದು ರೂಪದಲ್ಲಿ ಇದ್ದದ್ದು ಈಗ ಈ ರೂಪದಲ್ಲಿ ಪ್ರಕಟವಾಗುತ್ತಾ ಇದೆ ಎನ್ನುವ ಒಂದು ಬಹಳ ಸೂಕ್ಷ್ಮವಾದ ಸಂಗತಿಯನ್ನು ವ್ಯಾಸರು ಮಂಡಿಸಿದ ಕೂಡಲೇ ಏನಾಗ್ತದೆ ಅಂದರೆ ಕಲೆಯ ಮತ್ತೆ ಒಂದು ಬಹಳ ದೊಡ್ಡ ಸೂಕ್ಷ್ಮ ನಮಗೆ ನಮ್ಮಲ್ಲಿ ಉಂಟಾಗಲಿ ಪ್ರಾರಂಭ ಆಗ್ತದೆ ಅದೇ ಒಂದು ವಿಷಯ ಒಂದು ಒಂದು ಪಾತ್ರ ಒಂದು ಭಾವ ಒಂದು ವಿಚಾರ ಇನ್ನೊಂದು ರೀತಿಯಲ್ಲಿ ಇಲ್ಲಿ ಪ್ರಕಟ ಆಗ್ತಾ ಹೋಗ್ತದೆ ಪ್ರವಾಹ ಅಂದರೆ ಅದು ಅಂತಾದ ಕೂಡಲೇ ಹಾಗಾದರೆ ಪ್ರತ್ಯಭಿಜ್ಞಾನ ಅಂತ ಹಿಂದೆ ಇದ್ದದ್ದೇ ಈಗ ಇಲ್ಲಿ ಇದೆ ಹಿಂದೆ ಇದ್ದವರೇ ಈಗ ಇಲ್ಲಿ ಈ ರೂಪದಲ್ಲಿ ಇದ್ದಾರೆ ಹಿಂದೆ ಇದ್ದ ಪಾತ್ರಗಳೇ ಈಗ ಈ ಪಾತ್ರಗಳನ್ನು ಈಗ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅವರೇ ಇವರು ಅಂತ ಗೊತ್ತಾಗುವುದು ಇದಕ್ಕೆ ಹೆಸರು ಪ್ರತ್ಯಮಜ್ಞ ಅಂತ ಗುರುತಿಸುವ ಸೂಕ್ಷ್ಮತೆ ಹಿಂದೆ ಇದ್ದವರು ಯಾರು ಅವರೇ ಈಗ ಈ ರೀತಿ ಇಲ್ಲಿ ಈಗ ಈ ಈ ಕಾವ್ಯದಲ್ಲಿ ಈಗ ಹೀಗೆ ಪ್ರಕಟವಾಗ್ತಾ ಇದೆ ಹಿಂದಿನ ಕಾಲದಲ್ಲಿದ್ದವರು ಕಾಲ ವ್ಯತ್ಯಾಸವೇನೂ ಆಗಿಲ್ಲ ಇದು ಪ್ರವಾಹ ಅಂತ ಹೇಳಿದರೆ ಅದನ್ನು ಗಮನಿಸುವ ಸೂಕ್ಷ್ಮ ಏನು ಅಂದರೆ ಹಿಂದೆ ಇದ್ದದ್ದು ಪೂರ್ವಕಾಲದಲ್ಲಿ ಇದ್ದದ್ದು ಈಗ ಆಧುನಿಕ ಕಾಲದಲ್ಲಿ ಈ ರೂಪದಲ್ಲಿ ವ್ಯಕ್ತವಾಗುತ್ತಾ ಇದೆ ಅಂತ ಕಾಲಗಳನ್ನು ಬೆಸೆಯತಕ್ಕ ಹಿಂದೆ ಇದ್ದದ್ದೇ ಈಗ ಪ್ರಕಟ ಆಗ್ತಾ ಇದೆ ಅಂತ ಗುರುತಿಸುವ ಸೂಕ್ಷ್ಮ ಅಂದರೆ ಕಾಲಗಳನ್ನು ಬೆಸೆಯತಕ್ಕ ಒಂದು ಸಂಗತಿಯಾಗಿ ಮಹಾಕಾವ್ಯ ನಮ್ಮ ಮುಂದೆ ಬೇರೆಯಾದ ಒಂದು ದರ್ಶನವನ್ನು ಮಂಡಿಸ್ತದೆ ಹಾಗಾದರೆ ಸಮಗ್ರವನ್ನು ಹಿಡಿಯುವುದು ಅಂತ ಹೇಳಿದರೆ ಅದು ಅದು ಹೀಗೆ ಹಿಂದೆ ಇದ್ದದ್ದೇ ಈಗ ಇಲ್ಲಿ ಹೀಗೆ ಪ್ರಕಟವಾಗ್ತಾ ಇದೆ ಮನೋಭಾವಗಳು ಮಾನಸಿಕತೆಗಳು ವಿಚಾರಗಳು ಪ್ರಮೇಯಗಳು ಹಿಂದೆ ಒಂದು ರೀತಿ ಇತ್ತು ಈಗ ಇದು ಅದೇ ಈಗ ಇಲ್ಲಿ ಹೀಗೆ ಇದೆ ಅಂತ ಗುರುತಿಸುವಾಗ ಆಧುನಿಕ ಕಾಲ ಮತ್ತು ಪ್ರಾಚೀನ ಕಾಲ ಎನ್ನುವ ಕಾಲದ ವಿಂಗಡಣೆ ಬಿದ್ದು ಹೋಗ್ತದೆ ಬಿದ್ದು ಹೋಗುವಂತೆ ಮಾಡುವುದೇ ವ್ಯಾಸರ ಉದ್ದೇಶ ಮಹಾಕಾವ್ಯದ ಉದ್ದೇಶ ಸಮಗ್ರವಾಗಿ ನೋಡುವುದರ ಉದ್ದೇಶ ಅದು ಕಾಲದ ವಿಂಗಡಣೆಯನ್ನು ದೇಶದ ವಿಂಗಡಣೆಯನ್ನು ನಾವು ಏನು ಎಲ್ಲವನ್ನೂ ವಿಂಗಡ ಮಾಡಿ ನೋಡಿದರೆ ಮಾತ್ರ ನಮಗೆ ಅರ್ಥ ಆಗುವುದು ಅಂತ ಭಾವಿಸ್ತಾ ಇದೆಯವಲ್ಲ ಅದು ನಿಜವಾಗಿ ಅರ್ಥವಾಗುವುದಲ್ಲ ಅದು ನಮಗೆ ಬೇಕಾದ ರೀತಿಯಲ್ಲಿ ಮಾತ್ರ ಅರ್ಥವ ಮಾಡಿಸಿಕೊಳ್ಳುವ ಒಂದು ಬಹಳ ಸೀಮಿತವಾದ ವೈಯಕ್ತಿಕ ಪ್ರಯತ್ನ ಅದು ಅದನ್ನು ಬಿಟ್ಟು ನಿರ್ವೈಯಕ್ತಿಕವಾಗಿ ನಮಗೆ ನೋಡುವುದಕ್ಕೆ ಸಾಧ್ಯವಾದರೆ ಕಾಣತಕ್ಕ ದರ್ಶನವೇ ಬೇರೆ ಎನ್ನುವುದನ್ನು ಮಹಾಭಾರತ ಇನ್ನಿಲ್ಲದ ಹಾಗೆ ನಮ್ಮ ಮುಂದೆ ಮಂಡಿಸುವ ಒಂದು ಮಹಾನ್ ಪ್ರಯತ್ನವನ್ನು ಅದು ಮಾಡಿದೆ ಮಹಾಭಾರತದಲ್ಲಿ ಅನೇಕ ವಿಲಕ್ಷಣತೆಗಳಿವೆ ಇವತ್ತು ನಮ್ಮ ಮುಂದೆ ಮಾಡತಕ್ಕ ನಮ್ಮ ಮುಂದೆ ಮಾಡತಕ್ಕ ಯಕ್ಷಗಾನ ಚಕ್ರವ್ಯೂಹ ಅಂತ ಮಹಾಭಾರತ ಒಂದು ಬಗ್ಗೆ ಮಾತಾಡಲಿಕ್ಕೆ ಅದೊಂದು ಚಕ್ರವ್ಯೂಹವೇ ಎಲ್ಲಿಗೆ ಹೋಗ್ತೇವೆ ಏನಾಗ್ತದೆ ಯಾರು ಯಾವ ತಂತ್ರಗಳನ್ನು ಹೆಣೆದಿದ್ದಾರೆ ಎಲ್ಲಿ ಎಲ್ಲಿ ನಮಗೆ ಸರಿಯಾಗ್ತದೆ ಎಲ್ಲಿ ಆಘಾತ ಆಗ್ತದೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ ಇಡೀ ಮಹಾಭಾರತದಲ್ಲಿ ನನಗೆ ಬಹಳ ಮುಖ್ಯವಾಗಿ ಕಾಣತಕ್ಕ ಒಂದು ವ್ಯಾಸರ ಕೊರಗಿಗೆ ಸಂವಾದಿಯಾದ ಮನಸ್ಸಿರತಕ್ಕ ಸಂವಾದಿಯಾದ ದುಃಖವನ್ನು ಅನುಭವಿಸಿದ ವ್ಯಾಸರೇ ಹೇಳ್ತಾ ಇದ್ದ ಹೇಳ್ತಾ ಇರುವ ಪಾತ್ರ ಯಾವುದಂದರೆ ಧರ್ಮರಾಯನ ಪಾತ್ರ ಅರ್ಜುನ ಅವರೆಲ್ಲ ಇದ್ದಾರೆ ದುರ್ಯೋಧನ ದುಶಾಸನ ಇವರೆಲ್ಲ ಇದ್ದಾರೆ ಭೀಷ್ಮ ದ್ರೋಣ ಇವರೆಲ್ಲ ಇದ್ದಾರೆ ಕೃಷ್ಣ ಇದ್ದಾನೆ ಎಲ್ಲರೂ ಇದ್ದಾರೆ ಆದರೆ ವ್ಯಾಸರಿಗೆ ವ್ಯಾಸರ ಮನಸ್ಸು ನನ್ನ ಮ ಮನಸ್ಸು ಈ ಪಾತ್ರದಲ್ಲಿ ಚೆನ್ನಾಗಿ ನಾನು ಅದನ್ನು ರೂಪಿಸಿದ್ದೇನೆ ಅಂತ ಹೇಳತಕ್ಕ ಒಂದು ಪಾತ್ರ ಇದ್ದರೆ ಬಹಳ ಧಾರ್ಮಿಕರು ಇದನ್ನು ಒಪ್ಪಿಕೊಳ್ಳುವುದು ಕಷ್ಟ ಆದರೆ ಅದು ಧರ್ಮರಾಯನ ಪಾತ್ರ ವ್ಯಾಸರು ಧರ್ಮರಾಯನ ಒಟ್ಟಿಗೆ ಆಡಿದ ಹಾಗೆ ಆಟವಾಡಿದ ಹಾಗೆ ಯಾರೂ ಆಡಿಲ್ಲ ವ್ಯಾಸರು ಧರ್ಮರಾಯನ ಒಟ್ಟಿಗೆ ಒಂದು ಮಾತು ಹೇಳ್ತಾರೆ ರಾಜಸೂಯ ಯಾಗೇ ಇಲ್ಲ ಆದ ಮೇಲೆ ಬಹಳ ದೊಡ್ಡ ಮಂಟಪ ಆಗಿದೆ ಅದೆಲ್ಲ ಆಗಿದೆ ಅದರಲ್ಲಿ ರಾಜಸ್ವಿಯಾಗಿದೆ ಕಥೆಲ್ಲ ನಿಮ್ಗೆ ಗೊತ್ತೇ ಇದೆ ನಮ್ಮ ಪುಸ್ತಕದಲ್ಲಿ ಇದೆ ಒಂದು ಮಾತು ಹೇಳ್ತಾ ನಿನ್ನನ್ನು ಕಾರಣವಾಗಿ ಇಟ್ಟುಕೊಂಡು ನೀನು ಕಾರಣನಾಗಿ ತ್ವಾಮೇಕಂ ಕಾರಣಂ ಕರತ್ವ ನಿನ್ನನ್ನು ಕಾರಣವಾಗಿ ಇಟ್ಟುಕೊಂಡು ಇಡೀ ವಂಶನಾಶ ಸಂಭವಿಸ್ತದೆ ಭವಿಷ್ಯತಿ ಕುಲಕ್ಷಯ ತ್ವಾಮೇಕಂ ಕಾರಣಂ ಕರತ್ವ ಭವಿಷ್ಯತಿ ಕುಲಕ್ಷಯ ಎನ್ನುವ ಮಾತು ಮಹಾಭಾರತದಲ್ಲಿ ವ್ಯಾಸರು ವ್ಯ ಯಾರತ್ರವೂ ಹೇಳಲಿಲ್ಲ ದುರ್ಯೋಧನನ ಹತ್ರ ಹೇಳಲಿಲ್ಲ ಯಾರ ಹತ್ರವೂ ಹೇಳಿಲ್ಲ ಹೇಳ್ತಿದ್ರೆ ಕೇಳ್ತಿದ್ರೋ ಇಲ್ಲವೋ ಎನ್ನುವುದು ಬೇರೆ ವಿಷಯ ಅವರು ಹೇಳಿದ್ದು ಕುರಿತಾಗಿ ಹೇಳಿದ್ದು ಧರ್ಮರಾಯನ ಹತ್ರ ಮಾತ್ರ ಒಂದು ಪ್ರಾಣಿಗೆ ಹಿಂಸೆಯಾಗಬಾರದು ಅಂತ ಬಯಸುವ ಧರ್ಮರಾಜನಂತ ಧರ್ಮರಾಜನ ಹತ್ರ ಅವನನ್ನು ಆಯ್ಕೆ ಮಾಡಿ ಅವನತ್ರ ವ್ಯಾಸರು ಹೇಳಿದ ಮಾತಿದ್ರು ಏನಪ್ಪ ಏನಂದರೆ ಭವಿಷ್ಯಕ್ಕೆ ಕುಲಕ್ಷಯ ನಿನ್ನನ್ನು ಕಾರಣ ಹೇಗಾಗಬೇಕು ಅವನಿಗೆ ಒಂದು ಕಾವ್ಯದ ನಾಯಕ ಪಾತ್ರ ಅಂತ ಇಟ್ಕೊಳ್ಳಿ ಮುಖ್ಯ ಪಾತ್ರ ಆ ಪಾತ್ರದೊಟ್ಟಿಗೆ ಆ ಕಾವ್ಯವನ್ನೇ ಬರದಾತ ಹೇಗೆ ಮಾತಾಡ್ತಾನೆ ಅಂದರೆ ನಿನ್ನನ್ನು ಕಾರಣವಾಗಿ ಇಟ್ಟುಕೊಂಡು ಕುಲಕ್ಷಯವಾಗ್ತವೆ ಆ ಕ್ಷಣದಿಂದ ವರದ ದುಃಖಿತನಾದ ಆ ಕ್ಷಣದಿಂದ ದುಃಖಿತನಾದ ಮಾತ್ರ ಅಲ್ಲ ಓವರ್ ಪ ಶೇರ್ಸ್ ನನ್ನಿಂದ ಏನೂ ಆಗಬಾರದು ನಾನು ಯಾವ ತಪ್ಪನ್ನು ಮಾಡಲಿ ಏನು ನಾನು ನಾನು ಯಾರ ಒಟ್ಟಿಗೂ ಕೂಡ ಬಿರುಸಾಗಿ ಮಾತಾಡಬಾರದು ಯಾರ ಬಗ್ಗೆಯೂ ಮನಸ್ಸಿನಲ್ಲಿಯೂ ಕೇಡನ್ನು ಚಿಂತಿಸಬಾರದು ಇದು ಯಾವುದನ್ನೂ ನಾನು ಮಾಡದಿದ್ದರೆ ಕುಲಕ್ಷಯವಾಗದೇ ಇರುವ ಒಂದು ಸಾಧ್ಯತೆಯಾದರೂ ಉಂಟೇನೋ ಅಂತ ತನಗೆ ಎಷ್ಟು ಸಾಧ್ಯವೋ ಅಷ್ಟು ಒಂದು ಕ್ಲೈಮ್ಯಾಕ್ಸಿನಲ್ಲಿ ಪ್ರಯತ್ನಪಟ್ಟ ಕಥೆ ಇಡೀ ಮಹಾಭಾರತ ಉಂಟು ಆದರೆ ಆಶ್ಚರ್ಯ ಅಂತ ಹೇಳಿದರೆ ಅವನು ಹಾಗೆ ಮಾಡಿದ್ದರಿಂದಲೇ ತನಗೆ ತಾನೇ ಅಸಹಜವಾಗಿ ಬಾಳಿದ್ದರಿಂದಲೇ ಆಗಬಾರದು ಅಂತ ಈ ಇಂಥ ಇಂಥ ಒಂದು ದುರ್ಬಲವಾದ ಘಟನೆ ಆಘಾತಕಾರಿಯಾದ ಒಂದು ಘಟನೆ ಆಗಬಾರದು ಅಂತ ಬಹಳ ಎಚ್ಚರದಿಂದ ಬದುಕಿದ್ದರಿಂದಲೇ ತಪ್ಪುಗಳಾಗ್ತವೆ ಏನು ಹೇಳ್ತೀರಿ ಇದಕ್ಕೆ ಏನು ಹೇಳುವುದು ಇದಕ್ಕೆ ಅಂತ ಪ್ರವಾಹ ಎನ್ನುವುದು ಮರತ್ರ ಹೀಗೆ ಆಗೋದು ಏನಂದರೆ ನಾವು ಬಹಳ ಗೋಷ್ಪಾರಿ ಆಗಿದ್ದ ಗೋಷ್ಪಾರಿ ಅಂದರೆ ನಮ್ಮ ದಕ್ಷಿಣ ಕನ್ನಡದ ಪದ ಅಂದರೆ ಅದಕ್ಕೆ ಅನ್ಯ ಹೇಳುವುದಕ್ಕೆ ಅನ್ಯಮನಸ್ಕರಾಗಿದ್ದಾಗ ಬಹಳ ಅನ್ಯ ಬಹಳ ಪ್ರಜ್ಞಾಪೂರ್ವಕವಾಗಿ ಕುರಿತಾಗಿ ಈ ಇಲ್ಲದೆ ಇದ್ದಾಗ ನಮಗೆ ಬೇಕಾದ ಹಾಗೆ ಇದ್ದಾಗ ಅನ್ಯ ಮನಸ್ಕರಾಗಿದ್ದಾಗ ಬಹಳ ಒಳ್ಳೆಯ ಕೆಲಸಗಳು ನಮ್ಮ ನಮ್ಮಿಂದ ಆಗಿರಲಿಕ್ಕೆ ಸಾಧ್ಯ ಬಹಳ ಕುರಿತಾಗಿ ಬಹಳ ಪ್ರಜ್ಞಾಪೂರ್ವಕವಾಗಿ ಎಚ್ಚರದಲ್ಲಿ ಇದ್ದಾಗ ಬಹಳ ಜಡವಾದ ಸ್ಥಿತಿ ಉಂಟಾಗುವುದಕ್ಕೆ ಸಾಧ್ಯ ಇದೆ ಸ್ವಾಭಾವಿಕವಾಗಿದ್ದರೆ ಮಾತ್ರ ಸರಿ ಅದು ಬಿಟ್ಟು ನಮಗೆ ಇಲ್ಲದ ಎಚ್ಚರವನ್ನು ಅಸ್ವಾಭಾವಿಕವಾಗಿ ನಾವು ಪಡೆದು ಲೋಕಕ್ಷೇಮವನ್ನು ಬಯಸಿದರೆ ತಪ್ಪು ತಪ್ಪದಿಟ್ಕೊಳ್ಬೇಡಿ ದಯಮಾಡಿ ಲೋಕಕ್ಷೇಮವನ್ನು ಬಯಸಿದರೆ ಅದರ ವಿರುದ್ಧವಾದ ಸಂಗತಿಯೇ ಆಗಲಿಕ್ಕೆ ಸಾಕು ಸಹಜವಾಗಿದ್ದರೆ ಆಗುವುದಾಗ್ತದೆ ಬಹಳ ವಿಚಿತ್ರವಾಗಿರತಕ್ಕಂಥ ವಿಷಯ ಕಾವ್ಯಕ್ಕೆ ಏಕಾಗ್ರತೆ ಹೇಗೆ ಬೇಕೋ ಹಾಗೆ ಅನ್ಯ ಮನಸ್ಕತೆಯೂ ಬೇಕು ಏಕಾಗ್ರತೆ ಬೇಕು ಅನ್ಯಮನಸ್ಕತೆಯೂ ಬೇಕು ಇದು ಎರಡನ್ನೂ ಇಟ್ಟುಕೊಳ್ಬೇಕು ವೇದವ್ಯಾಸರು ಧರ್ಮರಾಜನ ಹತ್ರ ಹೀಗೆ ಹೇಳಿ ಧರ್ಮರಾಜನ ಚಿತ್ತಶಾಂತಿಯನ್ನು ಕದಡಿ ಅವನನ್ನು ಬಹಳ ಎಚ್ಚರದಲ್ಲಿ ಹಾಗೆ ಮಾಡಿ ಬಹಳ ಒತ್ತಡವನ್ನು ನಿರ್ಮಾಣ ಮಾಡಿ ಮಾಡಿದ್ದಾದರೂ ಯಾಕೆ ಯಾಕೆ ಅವರು ಮಾಡಿದರು ಲೋಕ ನಮ್ಮನ್ನು ಮಾಡುವುದು ಹೀಗೆ ಬಹಳ ಎಚ್ಚರದಲ್ಲಿ ಬಹಳ ಅಂದರೆ ನಮ್ಮ ವ್ಯಕ್ತಿತ್ವಕ್ಕೆ ಅಸ್ವಾಭಾವಿಕವಾದ ರೀತಿಯ ಎಚ್ಚರವನ್ನು ನಮ್ಮಲ್ಲಿ ಉಂಟು ಮಾಡಿ ಅದು ಕೂಡ ಕೇಳಿಗೆ ಕಾರಣವಾಗತಕ್ಕ ಒಂದು ಸಂಗತಿಯಿಂದ ಮಹಾಭಾರತವಲ್ಲದೆ ಬೇರೆ ಯಾವುದು ಹೇಳುವುದಕ್ಕೆ ಸಾಧ್ಯ ಆಗುವುದು ಹಾಗೇ ಆಗ್ತದೆ ತಾನು ಕಾರಣನಾಗಿ ಆದ ಎನ್ನುವ ದುಃಖ ಧರ್ಮರಾಜನಿಗೆ ಎಲ್ಲರೂ ಕಾರಣರಾಗಿದ್ದರೂ ಕೂಡ ಎಲ್ಲರೂ ಅದಕ್ಕೆ ಕಾರಣರಾಗಿದ್ದರೂ ಕೂಡ ಈ ಮಾತಿನಿಂದಾಗಿ ತಾನು ಕಾರಣನಾದೆ ಅಂತ ವ್ಯಾಸರು ತನ್ನ ದುಃಖವನ್ನು ಧರ್ಮರಾಜನಲ್ಲಿ ಹಂಚಿಕೊಂಡ ಹಾಗೆ ವ್ಯಾಸರು ತನ್ನ ಮನಸ್ಸನ್ನು ಹಂಚಿಕೊಂಡ ಪಾತ್ರ ಹೊಂದಿದ್ದರೆ ಅದು ಧರ್ಮರಾಜನ ಪಾತ್ರ ಬಹಳ ಎಚ್ಚರದಲ್ಲಿ ಬಹಳ ಗಂಭೀರವಾಗಿ ಬಹಳ ಆಳವಾಗಿ ಸಮಗ್ರವಾಗಿ ಜೀವನ ದರ್ಶನವನ್ನು ರೂಪಿಸ್ತೇನೆ ಅಂತೇಳಿ ಮಹಾಭಾರತದಲ್ಲಿ ಹೊರಟು ಆದರೆ ಅದನ್ನು ಬರದಾದ ಮೇಲೆ ಒಂದು ಅತಿಕ್ ಮೇಲಂ ಒಂದು ವಿಷಾದವನ್ನು ಪಡೆದರಲ್ಲ ಅದಕ್ಕೆ ಸಂವಾದಿಯಾದ ವಿಷಾದ ಮಹಾಭಾರತದ ಒಳಗಡೆ ಒಂದದ್ದು ಧರ್ಮರಾಜನ ಪಾತ್ರದಲ್ಲಿ ಇದೆಲ್ಲ ಬಹಳ ವಿಚಿತ್ರವಾಗಿರತಕ್ಕ ವಿಷಯಗಳು ಇಂಥದ್ದು ಮಹಾಭಾರತದಲ್ಲಿ ತುಂಬ ಇದೆ ವ್ಯಾಸರಿಗೆ ಇಂಥ ಕಣ್ಣು ಒಂದು ಅದೊಂದು ಸ್ಪೆಷಲ್ ಅದು ಒಂದು ಒಂದು ದೃಷ್ಟಾಂತ ಕರ್ಣನನ್ನು ಹೆತ್ತು ಕುಂತಿ ನೀರಿಗೆ ಬೆಟ್ಟಳು ಎಲ್ಲರಿಗೂ ಗೊತ್ತಿದೆ ನೀರಿಗೆ ಈ ಸೆದದ್ದಲ್ಲ ಒಂದು ಪೆಟ್ಟಿಗೆಯೊಳಗೆ ಚಿನ್ನಾಭರಣ ಎಲ್ಲ ಇಟ್ಟು ಆ ಪೆಟ್ಟಿಗೊಳಗೆ ಮೆತ್ತೆಗಳನ್ನು ಇಟ್ಟು ಅದರಲ್ಲಿ ಈ ಮಗುವನ್ನು ಮಲಗಿಸಿ ಅದನ್ನು ತೇಲಿಬಿಟ್ಟದ್ದು ಯಾರಿಗಾದರೂ ಸಿಕ್ಕಿ ಎಲ್ಲಿಯಾದರೂ ಮಗು ಬದುಕಿಕೊಳ್ಳಲಿ ಅಂತ ಅದರಲ್ಲಿ ಬಿಟ್ಟದ್ಯಂತೆ ಕರ್ಣನನ್ನು ಬಿಟ್ಟದ್ಯಂತೆ ರಾಧೆಗೆ ಅಂದರೆ ಸ್ತ್ರೀಯಾದ ರಾಧೆಗೆ ಕರ್ಣ ಮಗುವಾಗಿ ಸಿಕ್ಕಿ ಈಗ ಒಂದು ಮಗು ನನಗೆ ಸಿಕ್ಕಿತು ಅಂತ ಅವಳು ಹೇಳಿ ಕರ್ಣನನ್ನು ಬೆಳೆಸಬಹುದಾಗಿದ್ದರೆ ಹಾಗೆಯೇ ಕುಂತಿಯೂ ಕೂಡ ಕರ್ಣನನ್ನು ಹೀಗೊಂದು ಮಗು ನನಗೆ ಸಿಕ್ಕಿತು ಅಂತ ಹೇಳಿ ಬೆಳ್ಳಬಹುದಾಗಿತ್ತಲ್ಲ ರಾಧೆಯನ್ನು ಒಪ್ಪಿದ ಜನ ಕುಂತೆ ನುಗ್ತಿರಲಿಲ್ಲವಾ ಅಂತ ಪ್ರಶ್ನೆ ಬಂದರೆ ಕುಂತೆಗೆ ಆ ಭಾಗ್ಯ ಇಲ್ಲ ಯಾಕೆಂದರೆ ಅವಳು ಕ್ಷತ್ರಿಯ ಸ್ತ್ರೀಯಾಗಿ ಕ್ಷತ್ರಿಯರನ್ನು ಮೇಲ್ಜಾತಿಯವರನ್ನು ನಂಬುವುದಿಲ್ಲ ಜನ ನಂಬುವುದಿಲ್ಲ ಅಂತ ಒಂದು ಮಾತು ಇನ್ನೊಂದು ಇನ್ನೊಂದು ಮಾತು ಯಾವುದು ಅಂದರೆ ಅವಳಿಗೆ ಹಾಗೆ ಹೇಳುವ ಯೋಗವೇ ಇರಲಿಲ್ಲ ಮಗು ತಾಯಿಯನ್ನು ಚೆನ್ನಾಗಿ ಹೋಲ್ತಾ ಇತ್ತು ಅಂತ ತನ್ನನ್ನು ಹೋಲುವ ಆದುದರಿಂದಲೇ ಪಾಂಡವರಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ಇದ್ದರು ಆಮೇಲೆ ಇವರೆಲ್ಲರಿಗಿಂತಲೂ ಹೆಚ್ಚಾಗಿ ಕುಂತಿಯನ್ನು ಹೋಲುತ್ತಾ ಇದ್ದದ್ದು ಕರ್ಣ ಆದುದರಿಂದ ತನ್ನನ್ನು ಹೋಲುತ್ತಾ ಇದ್ದ ಆದದ್ದರಿಂದಲೇ ಕುಂತಿ ಕರ್ಣನನ್ನು ಬಿಡಲೇಬೇಕಾಗಿ ಬಂತು ಏನು ಹೇಳಬೇಕಿರಕ್ಕೆ ಇದನ್ನು ಹೇಳುವುದೇ ಇಲ್ಲ ವ್ಯಾಸರು ಇದನ್ನು ಧರ್ಮರಾಜನ ಪಾತ್ರದಲ್ಲಿ ಕೊನೆಗೆ ಹೇಳಿಸ್ತಾರೆ ಕರ್ಣನಿಗೆ ಶ್ರದ್ಧಾಂಜಲಿ ಕೊಡು ಕರ್ಣನಿಗೆ ತ ಅರ್ಪಣ ಕೊಡು ನಿನ್ನ ಅಣ್ಣ ಅಂತ ಹೇಳುವ ಕಾಲಕ್ಕೆ ಕರ್ಣ ಶವವನ್ನು ಧರ್ಮ ರಾಜ ನೋಡಿದಾಗ ನಿಬ್ಬೆರಗಂತಾನೆ ನಾನು ಹೀಗೆ ಕುಂತಾಯಿ ಸದೃಶವು ಪಾದವು ಕರ್ಣ ಸೇತಿ ಮತ್ತಿರ್ಮ ಕರ್ಣನನ್ನು ನಾನು ಈಗ ಹೀಗೆ ನೋಡಿದರೆ ನಮ್ಮ ಅಮ್ಮನ ಎಲ್ಲ ಸಾದೃಶ್ಯವೂ ಕೂಡ ಕರ್ಣರಲ್ಲಿ ನನಗೆ ಕಾಣುತ್ತೆ ಅಲ್ಲ ಇದು ಏನು ಘೋರ ಅದು ಗೊತ್ತಾಗುವುದು ಕೊನೆ ಅದರಿಂದ ಪಾಂಡವರಿಗೆ ರಾಜ್ಯವನ್ನು ಕೊಡುವುದಿಲ್ಲ ಒಂದು ಸೂಜಿಯ ಮನೆಯಷ್ಟು ಜಾಗವನ್ನು ಪಾಂಡವರಿಗೆ ಕೊಡುವಂಥದ್ದು ನನ್ನ ಹತ್ರ ಇಲ್ಲ ನಾನು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದ ಹೇಳಿದ ಅದಕ್ಕೆ ಅನುಗುಣವಾಗಿ ಇದ್ದ ದುರ್ಯೋಧನ ತಾನು ಹೀಗೆ ಹೇಳುವುದಕ್ಕೆ ಮುಂಚೆಯೇ ಕುಂತಿಯ ಮೊತ್ತ ಮಗಳನಯ ಮಗನಿಗೆ ಅಂಗರಾಜ್ಯವನ್ನು ಕೊಟ್ಟಿದ್ದ ಇಂಥ ವಿಚಿತ್ರಗಳನ್ನೆಲ್ಲ ಇಂಥದ್ದು ತುಂಬ ಇದೆ ಒಂದು ಸಾಗರ ಇದೆ ಇಂಥ ವಿಚಿತ್ರಗಳನ್ನೆಲ್ಲ ಒಂದು ಕಾಲಪ್ರವಾಹದ ಒಂದು ಸಾಗುವಿಕೆಯಲ್ಲಿ ಅದರಲ್ಲಿ ಇಟ್ಟು ನಮ್ಮ ನಮಗೆ ಅದನ್ನು ತೋರಿಸಿ ನಿಬ್ಬೆರಗು ಮಾಡುತ್ತಾರೆ ವ್ಯಾಸರು ಈ ಇದನ್ನೆಲ್ಲ ನೋಡುವಾಗ ಏನಕ್ಕೆ ಏನಾಗ್ತದೆ ಅಂತ ಕೇಳಿದರೆ ಕರ್ಣನ ಕುಂತಿಯ ಹಾಗೆ ಕರ್ಣ ಇದ್ದ ಆದುದರಿಂದ ಮಗುವನ್ನು ತಾಯಿ ಬಿಡಬೇಕಾಗಿ ಬಂತು ಈ ಕಾರಣದಿಂದ ಅವಳು ಬಿಟ್ಟದ್ದು ಅಂತ ಗೊತ್ತಾಗುವಾಗ ಮಾತಾಡಬೇಕು ಅನ್ನಿಸ್ತದೆ ಇಟ್ ವಾಸ್ ಅ ಸ್ಟನ್ನಿಂಗ್ ಪಾಯಿಂಟ್ ಏನ ಇದೇನು ಅವಸ್ಥೆ ಇದೇನು ಗತಿ ಅಂತ ಮಾನವ ಜೀವನದ ದುರ್ಭರತೆ ಎಲ್ಲಿಯವರೆಗೆ ಇದೆ ಆದ್ದರಿಂದ ಮಹಾಭಾರತದಲ್ಲಿ ಮಾತನ್ನು ಮೌನವನ್ನು ಬೆರೆಸಿ ನಮ್ಮನ್ನು ಮೌನದ ಕಡೆಗೆ ಹೆಚ್ಚು ಹಚ್ಚಿ ಮೌನವಾಗಿ ಯೋಚನೆ ಮಾಡಿ ಕೇಳಬೇಕು ಶ್ರವಣ ಆಗ ವಿಭ್ರ ಕೇಳಿದ್ರಲ್ಲ ಶ ಮನನ ಮಾತ್ರ ಅಲ್ಲ ಶ್ರವಣ ಚೆನ್ನಾಗಿ ಕೇಳಬೇಕು ಕೇಳಬೇಕಾದ್ದನ್ನು ಕೇಳಬೇಕು ಮನನ ಮಾಡಬೇಕು ಆಮೇಲೆ ನಿಧಿಧ್ಯಾಸನ ಅಂತ ನಿಧಿಧ್ಯಾಸನ ಅಂದರೆ ಧ್ಯಾನ ಧ್ಯಾನ ಅಂದರೆ ಸೂಕ್ಷ್ಮವಾದ ಮನನ ಇದೇನು ಕಥೆ ಇದು ಹೀಗೆ ಮಹಾಭಾರತವನ್ನು ನೋಡಿದರೆ ಏನಾಗ್ತದೆ ಅಂದರೆ ನಮ್ಮಲ್ಲಿ ನೋಡಿ ಮಹಾಭಾರತವನ್ನು ಓದಿ ನಮ್ಮ ಕನ್ನಡದ ಕವಿಗಳಲ್ಲಿ ಭಾಳ ಚೆನ್ನಾಗಿ ಮಹಾಭಾರತವನ್ನು ಓದಿದವರು ಹಾಗೆ ಹೇಳಬಹುದಾದವರು ಇಬ್ಬರು ಒಬ್ಬ ಕುಮಾರವ್ಯಾಸ ಮತ್ತೊಬ್ಬ ಪಂಪ ಇಬ್ಬರು ಮಹಾಭಾರತವನ್ನು ಬರೆದಿಲ್ಲ ವ್ಯಾಸರನ್ನು ಓದಿ ವ್ಯಾಸ ಮುನೀಂದ್ರ ರುದ್ರ ವಚನಾಮೃತ ವಾರ್ಧಿಯ ನೀಸುವೆನ್ ಕವಿ ವ್ಯಾಸನೆಂಬ ಗರ್ವಮೆನಗಿನಿತಿಲ್ಲ ಗರ್ವಮೇ ದೋಷಂ ಪ್ರತಿಗಮ ದೋಷವೇ ಪ್ರೀತಿಯಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ ನಾನೇನು ನಾನು ಅವರಿಗೆ ಸಭುವಾದಿಯಾಗಿ ಸರಿಸಾಟಿ ಗ್ರಂಥವನ್ನು ಬರೀತಾ ಇದ್ದೇನೆ ಅಂತಲ್ಲ ಪ್ರೀತಿಯಿಂದ ನಾನು ಮಹಾಭಾರತವನ್ನು ಓದಿದ್ದೇನೆ ನಾನು ಪ್ರೀತಿಯಿಂದ ತನ್ನ ವಿಕ್ರಮಾರ್ಜುನ ವಿಜಯವಾಗಿ ಮಾರ್ಪಡಿಸ್ತೇನೆ ಅಂತ ಪಪ್ಪ ಅಪ್ಪ ಬರೆದಿದ್ದಾನೆ ಯಾಕೆ ಮಾರ್ಪಡಿಸಿದ ಅಂತ ಕೇಳಿದರೆ ಮಹಾಭಾರತವನ್ನು ಓದಿದ ಮೇಲೆ ಮಹಾಭಾರತದಲ್ಲಿ ಕಂಡ ಪಾತ್ರ ತನ್ನ ಕಾಲದಲ್ಲಿ ಬಹಳ ಬಹಳ ಹಿಂದಿನ ಕಾಲದ ಮಹಾಭಾರತದಲ್ಲಿ ಕಂಡ ಪಾತ್ರಗಳಲ್ಲಿ ತನ್ನ ಕಾಲದಲ್ಲಿ ಯಾವ ಪಾತ್ರದ ಒಟ್ಟಿಗೆ ಸಮೀಕರಣ ಮಾಡುವುದಕ್ಕೆ ಸಾಧ್ಯ ಅಂತ ಅವನು ಕವಿಸಹಜವಾಗಿ ಯೋಚನೆ ಮಾಡಿದ ತನ್ನ ಮುಂದೆ ಕಾಣ್ತಾ ಇರತಕ್ಕ ಜನರಲ್ಲಿ ಯಾರಲ್ಲಿ ಮಹಾಭಾರತದ ಒಂದು ಪಾತ್ರದ ಅಂಶವನ್ನು ನಾನು ಕಾಣುವುದಕ್ಕೆ ಸಾಧ್ಯ ಅಂತ ಒಂದು ಪಾತ್ರವನ್ನು ನಾನು ಇಲ್ಲಿ ಈಗ ಈ ಕಾಲದಲ್ಲಿ ಕಾಣುವುದಕ್ಕೆ ಸಾಧ್ಯ ಅಂತ ಹಾಗೆ ಅರಿಕೇಸರಿಯಲ್ಲಿ ಅರ್ಜುನನನ್ನು ಕಂಡು ವಿಕ್ರಮಾರ್ಜುನ ಅಭಿಕಯವನ್ನು ಬರೆದ ಇದು ಬಹಳ ತೀವ್ರವಾದ ಮನನದ ಫಲ ಕೇಳಿದ್ದು ಮಾತ್ರ ಅಲ್ಲ ಓದಿದ್ದು ಮಾತ್ರ ಅಲ್ಲ ಮನನದ ಫಲ ಒಂದು ಕಾವ್ಯವನ್ನು ಓದಿದರೆ ಹಾಗಾಗ್ತದೆ ನಮಗೆ ಅದು ನಮ್ಮ ನಮ್ಮ ಅನುಭವವಾಗಿ ಬಿಡ್ತದೆ ಆಮೇಲೆ ನಾವು ನೋಡ್ತಾ ಇರತಕ್ಕ ಇವರಲ್ಲಿ ಅವರ ಅಂಶಗಳು ಯಾವುದಿದೆ ಅಂತ ನಮ್ಮ ಮನಸ್ಸು ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತದೆ ಇದು ಒಂದು ಹಂತ ಇನ್ನೊಂದು ಹಂತ ಇದೆ ಅದು ಆಧ್ಯಾತ್ಮಿಕವಾದ ಹಂತ ಅದು ಕಾವ್ಯ ಅಧ್ಯಯನದಿಂದಲೇ ಉಂಟಾಗುವುದು ಅದಕ್ಕೆ ಎಂಥದ್ದು ಅಂದರೆ ಮಹಾಭಾರತವನ್ನು ಓದಿದ ಮೇಲೆ ಇಲ್ಲಿ ನಮಗೆ ಕಾಣತಕ್ಕ ಪಾತ್ರಗಳಲ್ಲಿ ಯಾರದ್ದು ಅವ್ರು ಯಾರಾಗಿರ್ಬೋದು ಅಂತ ಯೋಚನೆ ಮಾಡುವುದು ಒಂದು ರೀತಿಯಾದರೆ ಇನ್ನೊಂದು ರೀತಿ ತೀರಾ ಬೇರೆಯಾದ ಒಂದು ರೀತಿ ಭಿನ್ನವಾದ ಒಂದು ರೀತಿ ತಾನು ಓದಿದ ಮಹಾಭಾರತದಲ್ಲಿ ನಾನು ಯಾರು ಅಂತ ನನ್ನ ಕಣ್ಣ ಮುಂದೆ ಕಾಣ್ತಾ ಇರುವವರಲ್ಲಿ ಯಾರು ಮಹಾ ಮಹಾಭಾರತದ ಪಾತ್ರಗಳಾಗಿರ್ಬೋದು ಅಂತ ಅಲ್ಲ ಮತ್ತೇನಂದರೆ ಮಹಾಭಾರತದಲ್ಲಿ ನಾನು ಯಾರು ನಾನು ಯಾರಾಗ ಬಯಸುವೆ ನಾನು ಯಾರ ಒಟ್ಟಿಗೆ ಇದ್ದೇನೆ ಅಂತ ಯಾರ ಮನಸ್ಸಿಗೂ ನನ್ನ ಮನಸ್ಸಿಗೂ ಹೆಚ್ಚು ಸಂವಾದವಿದೆ ಅಂತ ಇದು ಆಶ್ಚರ್ಯ ಆಗ ಕಾಲ ಆಗ ಕಾಲ ವ್ಯತ್ಯಾಸ ಹೋಯಿತು ಆಮೇಲೆ ಪಾತ್ರಗಳ ವ್ಯತ್ಯಾಸವೂ ಹೋಯಿತು ಕಾವ್ಯ ಇದು ಆಧ್ಯಾತ್ಮಿಕವಾದದ್ದು ಈ ಸಂಗತಿ ತಾನು ಯಾರಾಗಿರಬಹುದು ಅಂತ ಮಹಾಭಾರತದ ಕುರಿತು ಬಹಳ ಒಂದು ಸಂಶೋಧನಾತ್ಮಕವಾದ ಆಧ್ಯಾತ್ಮಿಕವಾದ ಲೌಕಿಕವಾದದ್ದಲ್ಲ ಆಧ್ಯಾತ್ಮಿಕವಾದ ಗ್ರಂಥವನ್ನು ಬ ಬರೆದವರು ಆಚಾರ್ಯ ಮಧ್ವರು ಅವರು ಮಹಾಭಾರತ ತಾತ್ಪರ್ಯ ನಿರ್ಣಯ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾರೆ ಅದೇ ಇರಲಿಲ್ಲ ಅದರ ಬಗ್ಗೆ ಎಲ್ಲ ಏನು ಹೇಳುವೆ ವಿಷಯಕ್ಕಲ್ಲ ಅದರಲ್ಲಿ ಅವರು ಏನು ಹೇಳಿದರು ಫಲಶ್ರುತಿ ಅಂತಂದರೆ ಮಹಾಭಾರತದಲ್ಲಿ ತಾನು ಏನಾಗಿದ್ದೇನೆ ಅಂತ ಹೇಳಿದ್ದಾರೆ ಭೀಮನಾಗಿದ್ದೇನೆ ಅಂತ ಭಾಳ ಆಶ್ಚರ್ಯ ಅಲ್ವಾ ರನ್ನ ಕವಿ ಸಾಹಸ ಭೀಮ ವಿಜಯವನ್ನು ಬರೆದದ್ದು ಕನ್ನಡದಲ್ಲಿ ಮಧ್ವರು ಮ ಅದನ್ನು ಓದಿದ್ದರೆ ಏನು ಹೇಳುತ್ತಿದ್ದರು ಎನ್ನುವುದು ನಾನು ಯಾವಾಗಲೂ ಯೋಚನೆ ಮಾಡತಕ್ಕ ಸಂಗೀತಿ ಭೀಮನನ್ನು ಕೇಂದ್ರವಾಗಿ ಇಟ್ಟುಕೊಂಡು ಅರ್ಜುನನನ್ನು ಕೇಂದ್ರವಾಗಿ ಇಟ್ಟುಕೊಂಡು ಪಂಪ ಹೇಗೆ ಬರದ ರನ್ನ ಭೀಮನನ್ನು ಕೇಂದ್ರವಾಗಿ ಇಟ್ಟುಕೊಂಡು ಬರೋದ ಇದು ಇಬ್ಬರ ಕಾಲದ ನಂತರ ಇನ್ನೂರು ವರ್ಷಗಳ ಮೇಲೆ ಬಂದ ಮಧ್ವರು ಅವರು ಮಹಾಭಾರತದಲ್ಲಿ ತಾನ್ ಏನು ಅಂತ ವಿಚಿತ್ರ ಅಲ್ವ ಇದು ವಿಚಿತ್ರ ಅಲ್ವೋ ಇದು ಭಾಳ ವಿಚಿತ್ರ ಅಲ್ವ ಇದು ಭಾಳ ವಿಚಿತ್ರ ಅಂತ ಕಾಣ್ತದೆ ನಮಗೆ ಮೇಲೋಟಕ್ಕ ಹಾಗೆ ಕಾಣ್ತದೆ ಭಾಳ ತರ್ಕಬದ್ಧವಾದ ಮನಸ್ಸಿಗೆ ಇದು ಇದು ತರ್ಕಬದ್ಧವಲ್ಲ ಅಂತಲೂ ಅನ್ನಿಸಲಿಕ್ಕೆ ಸಾಕು ಆದರೆ ಬಹಳ ತರ್ಕಬದ್ಧವಾಗಿ ನಾವು ನಮ್ಮ ಜೀವನ ನಡೀತಾ ಇಲ್ಲ ಸುಮ್ಮನೆ ಅದು ಇನ್ನೊಬ್ಬರಿಗೆ ಹೇಳಿಕೆ ಮಾತ್ರ ತರ್ಕಬದ್ಧವಾಗಿ ನಮ್ಮ ಜೀವನ ಎಲ್ಲಿಯೋ ಅಲ್ಪ ಸ್ವಲ್ಪ ಮಾತ್ರ ನಡೀತದೆ ಹೀಗೆ ಅಂತ ಒಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಡುವುದೇ ಸರಿಯಾದುದಲ್ಲವೇನೋ ಅಂತ ನಮಗೆ ಸೂಚನೆಯನ್ನು ಕೊಡತಕ್ಕ ಒಂದು ವಿಶೇಷವಾದ ಗ್ರಂಥ ಆದುದರಿಂದ ಅದು ಜೈನ ಧರ್ಮೀಯನಾದ ಪಂಪನನ್ನು ಕಾಡಿತು ಅದು ವೈದಿಕನಾದ ಕುಮಾರವ್ಯಾಸನನ್ನು ಕಾಡಿತು ಅದು ಹಾಗೆ ಓದಿದರೆ ಎಲ್ಲರನ್ನೂ ಕಾಡಬಹುದು ಆದ್ದರಿಂದ ನಾನು ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನನ್ನ ನನಗೆ ನಾನು ಮಹಾಭಾರತದ ಮೇಲೆ ಬರೆದಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಈ ಪ್ರಶಸ್ತಿ ವ್ಯಾಸರಿಗೆ ಪಂಪನಿಗೆ ಕುಮಾರವ್ಯಾಸನಿಗೆ ಸಲ್ಲಬೇಕು ನಮಸ್ಕಾರ